ನುಡಿನು ಇಲ್ಲ ನಾಮ ನುಡ್ಕೋತ ಕುತ್ರ ಆಗುದೇನೈತಿ ಅಲ್ಲಿ ಚಿತ್ತವಿಲ್ಲದ ಗುಡಿ ಸುತ್ತಿ ದೊಡೆ ಫಲವೇನು ಪಲವೇನು ಎತ್ತ ಗಾನವನು ತಾ ಸುತ್ತಿ ಸುತ್ತಿ ಬಂದಂತೆ ಸರ್ವಜ್ಞ ಸುತ್ತಿ ಸುತ್ತಿ ಬಂದಂತೆ ಸರ್ವಜ್ಞ ಯಾರು ಹೇಳತ್ತಿದಿ ನಡಿ ಒಂದು ಮತ್ತೆ ನಾ ಯಾರೇನ್ ಮಾಡ್ಲಿ ಗಾನಿಗೇರ ಮನೆಯಲ್ಲಿ ಗಾನ ಆಡಿಸುವಂತ ಎತ್ತ ದಿನನಿತ್ಯದಲ್ಲಿ ಸಾವಿರ ಸುತ್ತ ಹಾಕ್ತದಲ್ರಿಪ್ಪ ಕರೆ ಗಾನದೇನಿ ವಾಸ ಗಾನದನ್ನಿ ಸುಖ ಅದಕ್ಕೆ ಸಿಕ್ಕದೇನು ಏನು ಸಿಕ್ಕಿಲ್ಲ ನಿನ್ನಲ್ಲಿ ಒಳ್ಳೆ ನಡಿ ನಿನ್ನಲ್ಲಿ ಒಳ್ಳೆ ನೇಮ ಇರಲಿಲ್ಲ ಅಂದ್ರ ಹಾ ಕೋಟೆಮ್ಮ ತಾಯಿ ಗುಡಿ ಸಾವಿರ ಸುತ್ತಾಕಿರ ಏನು ಮಾಡೋದೈತೆ ಏನು ಮಾಡದು ಹೋಯ ಸಾಧ್ಯ ಇಲ್ಲ ಹಾ ಹಾ ಕೈಯ್ಯಾ ಯಾಡು ಉದುಕಡೆ ಹಿಡ್ಕೊಂಡು ಜಲಕ ಮಾಡಿ ಮೇಲತಾ ಹಾ ಮನೆಯಾಗ ದೇವರ ಫೋಟೋಗಳಿಗೆ ಬೆಳಗುಟ टाइमದಾಗ ನೀರ ಸಾಕೋದೇನೋ ಹಾ ಮಗಾ ಸಾಲಿಗ್ ಹಾ ಅಡಿಗೆ ಆತ ತಿಲ್ಲೋತಿ ಹೆಂತೆನ ಕೇಳೋದು ಹೌದು ಇಂಥ ಒಂದು ನೇಮ ನಿಮ್ಮಲ್ಲಿ ಅಂತಂದ್ರೆ ಫೋಟೋಕ್ಕೆ ನೀವು ಸಾವಿರ ಸರ ಬೆಳಗಿದ್ರಿ ಏನಾಗುದು ನಮ್ಮ ನುಡುದ್ರ ರೀ ಏನಾಗುವುದು ತಕ್ಷಮೇ ಶ್ರೀ ಗುರುವೆ ನಮಹಾತ್ ಅಕಿಲಾಂಡ ಕೋಟೆ ಬ್ರಹ್ಮಾಂಡಕ್ಕೆ ಕೆ ಒಡೆಯ ಆಹಾ ಯಾರಿಪ್ಪ ನನ್ನಪ್ಪ ಪರಮತ್ ಪಂಚಮುಖಗಳಲ್ಲಿ ಸದೋಜಾತ ಜಾತ ಮುಖದಿಂದ ವಾಣಿ ಆಗಿ ಭೂಲೋಕದಲ್ಲಿ ಕೋಲಿಪಾಕಿಯ ಸೋಮನಾಥ ಲಿಂಗ ಶ್ರಾವಣ ಮಾಸ ಸೋಮವಾರ ಸೂರ್ಯ ಉದಯಕ್ಕೆ ಅವತಾರವನ್ನ ಧಾರಣ ಮಾಡಿಕೊಂಡು ಬಂದಿರತಕ್ಕಂತ ನನ್ನಪ್ಪ ರೇವನ ಸಿದ್ದೇಶ್ವರನ ಕರ್ತು ಗದ್ದಿಗೆ ಅನಂತ ಕೋಟಿ ಪ್ರಣಾಮಗಳನ್ನ ಸಮರ್ಪಿಸುತ್ತಾ ಸಮರ್ಪಿಸುತ್ತಾ ಸೂರಮ್ಮ ದೇವಿಯ ಸುತ ಬರಮ ದೇವರ ದುಷ್ಟರನ್ನ ಮರ್ದನ ಮಾಡಿ ನಂಬಿದ ಭಕ್ತರನ್ನ ಕೈ ಹಿಡದ ಸಲವಿ ಸಲವಿ ಶಿರಾಡೋನ ಗ್ರಾಮದಲ್ಲಿ ಶಿವಸಿದ್ಧ ಬೀರೇಶ್ವರನನ್ನ ಮನದ ಮಂದಿರದಲ್ಲಿ ಜ್ಞಾನಿಸಿಕೊಂಡು ಜ್ಞಾನಿಸಿಕೊಂಡು ಬಾರಾಮತಿಯಲ್ಲಿ ಹುಟ್ಟಿ ತೇರಾಮತಿಯಲ್ಲಿ ಬೆಳೆದು ಜತೆ ನಾರಾಯಣ ಪೂರ ಬಬ್ಬೋಲಿ ವನದ ಹುಲ್ಜಂತಿ ಗ್ರಾಮದ ಬಬ್ಬುಲಿ ವನದಲ್ಲಿ ಎಂಬಾಗಿ ಆಹಾ ಯಾರಿಪ್ಪ ನನ್ನಪ್ಪ ತಾಯಿ ಅಮೃತ ಬಾಯಿ ತಂದಿ ತುಕ್ಕಪ್ಪರಾಯರ ಪುಣ್ಯ ಗರ್ಭದಲ್ಲಿ ಅವು ತರಿಸಿ ಬಂದಿರತಕ್ಕ ಮಹಿಮಾ ಪುರುಷ ಮಾಲಿಂಗರಾಯನ ಕರ್ತುಗದಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ ಸಮರ್ಪಿಸುತ್ತಾ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಮೂರೂರು ಸೀಮೆ ಮುಮ್ಮೆಟ್ಟ ಗುಡ್ಡದ ಮೇಲೆ ಆಸೀನರಾಗಿರತಕ್ಕಂಥ ಶಿವಯೋಗಿ ಮೋಕ್ಷಿದ್ದೇಶ್ವರನ ಕೂಡ ಸಂಘದ ವತಿಯಿಂದ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳಿ ಹೇಳಿ ಗಂಡು ಮೆಟ್ಟಿದ ನಾಡು ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ರಾಯ್ಬಾಗ ತಾಲೂಕಿನ ಮೇಕಲೆ ಗ್ರಾಮದ ಆದಿಶಕ್ತಿ ಅನ್ನ ಪೂರ್ಣೇಶ್ವರಿ ಯಾರಿಪ್ಪ ತಾಯಿ ಕ್ವಾಟ್ಯಮ್ಮ ತಾಯಿಯ ಹಾಗೂ ಆದಿಶಕ್ತಿ ಅಲ್ಲಮ್ಮದ ದೇವಿಯ ಕರ್ತುಗದಿಗೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನ ಸಮರ್ಪಿಸುತ್ತಾ ಸಮರ್ಪಿಸುತ್ತ ಇದೇ ಗ್ರಾಮದಲ್ಲಿ ಹಿಂಬಾಗಿ ನೆರೆಸಿರತಕ್ಕ ಸೂರಮ್ಮ ದೇವಿಯ ಸುತ ಬರಮ ದೇವರ ಕಂದ ಗುರು ಬೀರ ದೇವರ ಹೌದು ಗುಡ್ಡದ ಮೇಲೆ ವಾಸ ಮಾಡಿರ್ತಕ್ಕಂತ ಪಾರ್ವತಿ ಪರಮೇಶ್ವರನಿಗೂ ಕೂಡ ಸಂಘದ ವತಿಯಿಂದ ಶರಣು ಶರಣಾರ್ಥಿಗಳು ಶರಣು ಶರಣಾರ್ಥಿಗಳನ್ನ ಹೇಳಿ ಹೇಳಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆದಿಶಕ್ತಿ ಕೋಟೆಮ್ಮ ತಾಯಿಯ ಜಾತ್ರೆಯನ್ನ ಹಮ್ಮಿಕೊಂಡು ಹಮ್ಮಿಕೊಂಡು ಎರಡ ಮ್ಯಾಲಗಳನ್ನ ಆ ಒಂದು ಭಗವಂತನ ಸೇವೆಗೋಸ್ಕರವಾಗಿ ಕರೆಸಿ ಏ ಇಲ್ಲಿ ಬಂದ ಕೂಡಿರತಕ್ಕಂತ ಗುರು ಹಿರಿಯರಿಗೂ ಅಕ್ಕ ತಂಗಿಯರಿಗೂ ಅನ್ನ ತಮ್ಮಂದಿರಿಗೂ ಸುತ್ತಮುತ್ತಲಿನ ಗ್ರಾಮದಿಂದ ಬಂದಿರತಕ್ಕಂತ ಎಲ್ಲ ತತ್ವಜ್ಞಾನಿಗಳಿಗೂ ಪುರಾಣ ಪಂಡಿತರಿಗೂ ಅಧ್ಯಾತ್ಮ ಜೀವಿಗಳಿಗೂ ಜೀವಿಗಳಿಗಾದ್ರೂ ಕೂಡ ತಮ್ಮೆಲ್ಲರ ಅಂತರಾತ್ಮದಲ್ಲಿ ಚಿಜ್ಯೋತಿಯಾಗಿ ಬಳಕಿರತಕ್ಕಂಥ ಚೈತನ್ಯ ರೂಪ ಪರಮಾತ್ಮನಿಗೆ ನೂರೊಂದು ಸಾರಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ಇಂತ ಒಂದು ಪುಣ್ಯಮಯ ಕಾರ್ಯಕ್ರಮಕ್ಕೆ ಎರಡು ಮೇಳಗಳನ್ನು ಕರೆಸಿ ಕರೆಸಿ ಈ ಹಲ್ಲೂರು ಮೇಳದ ಜೊತೆಯಾಗಿ ಮೂವತ್ತೈದು ವರ್ಷದ ಪರ್ಯಂತರವಾಗಿ ಇಲ್ಲಿ ಸೇವೆಯನ್ನು ಮಾಡಿರತಕ್ಕ ವಿಜಯಪುರ ಜಿಲ್ಲಾ ನೂತನ ಚಡ್ಚಾಣ ತಾಲೂಕಿನ ಲಮಾನಟ್ಟಿ ಗ್ರಾಮದ ಸಿದ್ದೇಶ್ವರ ಗಾಯನ ಸಂಘ ನಮ್ಮ ತುಕಾರಂ ಮಹಾರಾಜರ ಮೇಳ ಏ ಬಂದಾರಲ್ರಿಪ್ಪ ಅವರ ಸಂಘಕ್ಕೂ ಕೂಡ ನಮ್ಮ ಸಂಘದ ವತಿಯಿಂದ ಅನಂತ ಕೋಟಿ ಪ್ರಣಾಮಗಳನ್ನ ಹೇಳಿ ಹೇಳಿ ಪುಣ್ಯಾತ್ಮರೇ ಇವತ್ತು ನಾವು ಮಾಡುವಂತ ಒಂದು ಸೇವಾದಲ್ಲಿ ಹಾಡುವಂತ ಹಾಡಿನಲ್ಲಿ ಆಗಲಿ ಮಾತಾಡುವಂತ ಮಾತಿನಲ್ಲಿ ಆಗಲಿ ಬರೆದಿರ್ತಕ್ಕಂತ ಸಾಹಿತ್ಯದಲ್ಲಿ ಆಗಲಿ ಬಾರಿಸ್ತಕ್ಕಂತ ವಾದ್ಯದಲ್ಲಿ ಆಗಲಿ ಹಾ ಹಾ ಏನ್ ಅನೇಕ ತಪ್ಪ ದೋಷಗಳು ಏ ಗೋಪಾಲಿಪ ಜ್ಞಾನಿ ಒಂದು ಮಾತನ್ನ ಹೇಳ್ತಾನ ಏನ್ ಹೇಳ್ತಾನ್ರಿ ಎಲ್ಲ ಬಲ್ಲವರು ಇಲ್ಲ ಬಲ್ಲವರು ಬಾಳಿಲ್ಲ ಬಲ್ಲವರಿದ್ದು ಬಲವಿಲ್ಲ ಬಲವಿಲ್ಲ ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳ್ತಾನೆ ಸರ್ವಜ್ಞರ ಜಗತ್ತಿನಲ್ಲಿ ಎಲ್ಲಾ ಬಲ್ಲವರು ಇರುದಿಲ್ಲಾ ಬಲ್ಲವರಿದ್ರು ಕೂಡ ಬಾಳ ಜನ ಇರುದಿಲ್ಲ ಬಾಳ ಜನ ಇರುದಲ್ರಿ ಎಲ್ಲಾ ನಾನೇ ಬಲ್ಲೀನಿ ಅಂತಂದ್ರೆ ಈ ಭೂಮಿ ಮೇಲೆ ಅವನಿಗೆ ಜಾಗವಿಲ್ಲ ಹೋಗಿ ಮ್ಯಾಲ ಮೇಲೆ ಅದ್ರಿ ಅಪ್ಪ ಎಲ್ಲ ಒಂದ್ ತಡೆ ದಿನ ಇರಕೀನಿ ಅವ್ರೆಲ್ಲಾರು ಹೋಗ್ಲಿ ನೀರಾಕೆ ಹುಡುಗರು ಹಾ ಎಲ್ಲ ವಿಚಾರ ಮಾಡಿದಿಕ್ರಿ ಅವ ಯಾರ ಕೈ ಆಗಿ ನಾವು ಟಿಕೆಟ್ ಬರ್ತಾರೆ ಬಸ್ ಹತ್ತಬೇಕ ಯಾರ ಹೇಳಿದ್ರು ಕೇಳಾಕ ದಾರಿ ಇಲ್ಲ ಹ ಅದಕ್ಕೆ ಪುಣ್ಯಾತ್ಮರೇ ರೇ ಏನ್ ಆತ್ರಿಪ ತಾವೆಲ್ಲಾರು ಬಾಳ ಭಾವಿಕ ಭಕ್ತಾದಿಗಳು ಕೋಟೆಮ್ಮ ತಾಯಿ ಸದ್ಭಕ್ತರು ಬಹಳ ಶಾಂತ ರೀತಿಯಿಂದ ತಾವೆಲ್ಲಾರು ಏ ಕೂಡ ಕೂಡಿದ್ರಿ ಹೌದು ಇವತ್ತಿನ ದಿವಸ ಹಾಂ ಏನಾದರೂ ನಮ್ಮಿಂದ ತಪ್ಪು ದೋಷ್ಯಾಧಿಗಳು ಕಂಡು ಬಂದಾಗ ತಪ್ಪು ಅನ್ನುವಂಥದನ್ನು ಸರಿಸಿಟ್ಟು ಸರಿಸಿಟ್ಟು ಅದು ಮಾತ್ರ ತಮ್ಮ ಆತ್ಮದಲ್ಲಿ ಇಟ್ಟುಕೊಂಡು ನಾವು ನೀವು ಕೂಡ ಭಗವಂತನ ಸೇವೆಯಲ್ಲಿ ಪಾತ್ರರಾಗ್ತಾ ಇದ್ದೀವಿ ಹೌದಲ್ರಿಪ್ಪ ಇವತ್ತಿನ ದಿವಸ ಈಗಾಗಲೇ ಟೆಸ್ಟ್ ಕಮಿಟಿಯ ಹಿರಿಯರು ಏನು ಮಾಡ್ಯಾರೀ ತಾವೆಲ್ಲಾರು ವಿಚಾರ ಮಾಡಿ ಎರಡು ವಿಷಯಗಳನ್ನ ಇಟ್ಟಾರ್ರೀಪ್ಪ ಇಟ್ಟಿದ್ದಿರಿ ಹಾಂ ಜಗತ್ತಿನಲ್ಲಿ ನಾಮ ಶ್ರೇಷ್ಠ ಹಾಂ ಅಥವಾ ನೇಮ ಶ್ರೇಷ್ಠ ನೇಮ ಶ್ರೇಷ್ಠ ಅನ್ತಕ್ಕಂತರಡು ವಿಷಯಗಳನ್ನ ಇಟ್ಟಾರಲ್ರಿಪ ಅನೇಕ ಬಾರಿ ಇಲ್ಲಿ ಎಲ್ಲಾ ಮೇಲೆಗಳು ಬಂದು ಸೇವೆ ಮಾಡ್ಯಾವ ಮಹಾರಾಜರು ಮೂವತ್ತೈದು ವರ್ಷ ಹಾಡ್ಕೊತ ಬಂದಿರಿ ಏ ಬಂದಾರಲ್ರಿಪ್ಪ ಈ ವರ್ಷ ನಮಗ ಹಾಲು ಮತದ ವಿಷಯ ಹ ಅಮೋಘ ಸಿದ್ಧರು ಮಾಡಿರ್ತಕ್ಕಂತ ಪವಾಡವೇನು ಅಮೋಘ ಸಿದ್ದೇಶ್ವರ ಮಾಡಿರ್ತಕ್ಕಂಥ ಚರಿತ್ರೆ ಏನು ಹೌದು ಇದನ್ನ ನೀವು ಹೇಳಬೇಕು ಹಾಲು ಮತ ಧರ್ಮ ಏನು ಹಾಲು ಮತ ಇದಕ್ಕೆ ಯಾಕೆ ಕರೆದ್ರು ಹೌದು ಕುರುಬರು ಅಂತ ಇವ್ರಿಗೆ ಬಿರ್ದು ಯಾಕೆ ಬತ್ತು ಮಾಲೇಂಗರಾಯ ಯಾರ ಬೀರ್ ದೇವರು ಯಾರ ರೇವಣ ಸಿದ್ಧ ಯಾರ ಇವರು ಮಾಡಿರ್ತಕ್ಕಂತ ಕೀರ್ತಿಯನ್ನ ಹಲ್ಲೂರ್ ಅವ್ರು ಹೇಳಬೇಕು ಅಂತ ಹೇಳಿ ಹಾ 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 ಎಲ್ಲಾ ಪಂಚ ಕಮಿಟಿ ಹಿರಿಯಾರು ಕೂಡಿಕೊಂಡು ಒಂದು ಕಿವಿಮಾತನ್ ಹೇಳಿದ್ದಾರೆಪ್ಪ ಜಗತ್ತಿನಲ್ಲಿ ದಯವಿದ್ದಲ್ಲಿ ದೇವ್ರ ಇರ್ತಾನ ಏನ್ ಇರ್ತಾನಲ್ರಿ ತಾವೇ ಸಾಕ್ಷಾತ್ ತಮ್ಮ ಒಂದ ದೇವರೇ ತಿಳ್ಕೊಂಡ ದೈವಕ್ಕ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ಹೇಳಿ ಒಂದು ನಾಮ ಇನ್ನೊಂದು ನಿಯಮ ಎರಡು ವಿಷಯದಲ್ಲಿ ಮಹಾರಾಜರ ಮಹಾರಾಜರ ನಾಮದ ಪಾಲವನ್ನು ಹಿಡ್ಕೊಂಡಾರ ಹಿಡ್ಕೊಂಡ ಅರ್ಜುನ್ ಅವ್ರ ನೀ ಯಾಕೋ ನಿನ್ನ ನಿನ್ನ ಹಂಗ್ಯಾಕೋ ನಾಮದ ಬಲ ಒಂದಿದ್ದರೆ ಸಾಕೋ ಜಗತ್ತಿನಲ್ಲಿ ನಾಮ ಅನ್ತಕ್ಕಂತ ಶ್ರೇಷ್ಠ ಐತಿ ಅಂತೇಳಿ ತುಕಾರ ಮಹಾರಾಜರು ಏ ವಾದ ಮಾಡ್ಯಾರ ಹೌದು ಇವತ್ತ ನೇಮದ ಪಾಲು ನಮಗ ಬಂದ್ರಿಪ ಅದಕ್ಕಿಂತಲೂ ಪೂರ್ವದಲ್ಲಿ ಏನಾತ್ರಿಪ್ಪ ತಮ್ಮ ನೆರೆಹಳ್ಳಿ ಆಗಿರತಕ್ಕಂತ ಕಬ್ಬೂರು ಗ್ರಾಮದೊಳಗ ಮಾನ ಕಲಾವಂತರು ತತ್ವಜ್ಞಾನಿಗಳು ಜ್ಞಾನಿಗಳು ನಲ್ವತ್ತು ನಲ್ವತ್ತೈದು ಹಾಲು ಮತ ಗ್ರಂಥಗಳನ್ನ ಹಾ ಶಂಕರ ಶಿವಲಿಂಗ ಕುಂಬಾರ ಗುರುಜಿ ಅವರು ಏ ಅವರ ಬಲಗೈ ಬಂಟರಾಗಿರ್ತಕ್ಕಂಥ ಇಸ್ಲಾಂ ಧರ್ಮದಲ್ಲಿ ಜನ್ಮ ವ್ಯಕ್ತಿ ಬಂದ್ರು ಕೂಡ ಸತ್ಯ ಧರ್ಮರ ಒಂದು ಸಿದ್ಧರ ಚರಿತ್ರೆಯಲ್ಲಿ ತಲ್ಲಿನರಾಗಿರ್ತಕ್ಕಂಥ ನಮ್ಮ ಮೆರಲು ಸಭ ಮುಲ್ತಾನಿ ಅವರು ಅವರ ಜೊತೆಯಾಗಿ ಇದ್ದಿರತಕ್ಕಂತ ನಮ್ಮ ಗುರಪ್ಪನ ಹಿರೇಕುರ್ವರು ಅವರಿಗೂ ಕೂಡ ನಮ್ಮ ಸಂಘದ ವತಿಯಿಂದ ಅನಂತ ಕೋಟಿ ಪ್ರಣಾಮಗಳನ್ನ ಹೇಳಿ ನಾಮವೇ ಶ್ರೇಷ್ಠ ಅನ್ನತಕ್ಕಂತ ಒಂದ ಪಾಲವನ್ನು ಮಹಾರಾಜರು ಹಿಡ್ಕೊಂಡು ತಮ್ಮನ್ನೆಲ್ಲರನ್ನು ಉದ್ದೇಶಿಸಿ ಬಾಲ ಮಾರುಮಿರತಕ್ಕ ಮಾತ್ರವನ್ನು ಹೇಳಿದ್ರು ತಾವೆಲ್ಲರೂ

ಬೆಲ್ಲ ಅಲ್ಲದ ಅಡ್ನಾಡಿಗಳ ಒಡನಾಟ ಬಚ್ಚಲ ರೊಜಿನಂತಿಕ್ಕು ಅರವ್ರು ಹಿಂಗಂದ್ರೆ ಏನ್ರೀಪ್ಪ ಅದು ಒಳ್ಳೆಯವ್ರ ಸಂಘ ಮಾಡಿದ್ವಿ ಅಂತಂದ್ರೆ ನಾವು ಬೆಲ್ಲ ತಿಂದಟ್ಟು ರುಚಿ ಇರ್ತದ ಬೆಲ್ಲ ತಿಂದಟ್ಟು ರುಚಿ ಇರ್ತದ ಹೌದು ಮ್ಯಾಗ ಹಾಕಲಾಗಿರ್ತಾರ ಅವರಲ್ಲಿ ಒಳಗ ಹುಲಿ ಗುಣ ಇರ್ತದ ಅವ್ರ ಸಂಘ ಮಾಡಿದ್ರ ಬಚ್ಚಲು ಹೌದು ಇವತ್ತು ಒಳ್ಳೆಯವರ ಜೋಡಿ ನಮ್ಮ ಕಾರ್ಯಕ್ರಮ ಸವಿದಂತೆ ಇರಬೇಕು ನಾವು ಏನೇ ಜಗದಾಡಿದ್ರು ಸಹಿತ ದೈವಕ್ಕ ಲಾಭ ಆಗಬೇಕು ಹೌದು ಎಲ್ಲಿಯೋ ಯಾವ ಊರಾಗಿಂದೋ ಎಲ್ಲಿ ಸೆಟ್ ತಂದು ಇಲ್ಲಿ ನಿಮ್ ಊರಾಗ ಇಲ್ಲಿ ಕಿಚ್ಚ ಮಾಡಿ ಈ ಕಿಚ್ಚನ್ ನಾವು ತೆನೆ ಸುಟ್ಕೊಂಡು ಅಂದ್ರೆ ಜ್ಞಾನಿ ಅಲ್ಲ ಅಲ್ಲ ಅವ್ ನಿಜವಾದ ಕಲಾವಂತ ಅಲ್ಲ ಹೌದು ಮಾತ ಬಲ್ಲ ತನಗೆ ಜಗಳಿಲ್ಲ ಊಟ ಬಲ್ಲ ತನಗೆ ರೋಗವಿಲ್ಲ ರೋಗವಿಲ್ಲ ಯಾವ್ಯಾವ ಟೈಮಕ್ಕೆ ನಾವ್ ಎಟ್ಟು ಊಟ ಮಾಡಿದ್ರೆ ನಮ್ಮ ಶರೀರ ಸಾತ್ ಕೊಡ್ತೈತಿ ಅನ್ನುವಂತ ತಿಳಿದಿರ್ತಕ್ಕಂತ ವ್ಯಕ್ತಿ ಇದ್ದಂದ್ರ ಅವನಿಗೆ ಯಾವ ರೋಗ ಬರುದಿಲ್ಲ ಬರದಲ್ರಿಪ ಯಾವ್ದು ಮತ್ತು ಇನ್ನೊಬ್ರು ನನಗೆ ಮಾತಾಡ್ಯಾರ ಅಂತಂದ್ರೆ ಯಾಕೆ ಮಾತಾಡಿದ್ರು ಅಂತಂದ್ರೆ ಅದನ್ನ ತಿಳಿದು ನೋಡುವಂತ ಶಕ್ತಿ ನಮ್ಮಲ್ಲಿ ಇತ್ತಂದ್ರೆ ಜಗಳ ಬರಂಗಿಲ್ಲ ಜಗಳ ಬರಂಗಿಲ್ಲ ರೀಪ್ಪ ಅವ್ ಒಂದ್ ಮಾತು ನಮಗ ನಾವು ಹತ್ ಮಾತು ಅವ್ರಿಗೆ ಅದು ಅಂದ್ಯಪ್ಪ ಅಂತಂದ್ರ ಅವ್ರಿಗೆ ನಮಗ ವ್ಯತ್ಯಾಸ ಇಲ್ಲ ಏ ಹಂಗಿಲ್ಲ ರೀಪ್ಪ ಹಂಗ್ರಿ ಅದಕ್ಕೆ ಜ್ಞಾನಿ ಹೇಳ್ತಾನ ಜಾನ ಜಾನರಿಗೆ ಮೂರ ಹಾದಿ ಜಾನ ಕ್ವಾನರಿಗೆ ಎರಡ ಹಾದಿ ಕ್ವಾನ ಕ್ವಾನರಿಗೆ ಒಂದೇ ಹಾದಿ ಒಂದೇ ಹಾದಿ ಹಿಂಗಂದ್ರೆ ಏನ್ರಿಪ್ಪ ಅದು ಈ ಹಾದಿಗಳು ಗೊತ್ತಾಗಲಿಲ್ಲ ನಮಗೆ ನಿನ್ನ ಹಾದಿ ನಿನಗೆ ಗೊತ್ತಿಲ್ಲ ಇನ್ನೊಬ್ರು ಬರ್ಬೇಕಾರ ಹಾದಿ ಗೊತ್ತಿಲ್ಲ ನನಗ ವಿಷಯ ಅಡಿಂದ ಒಬ್ಬ ತತ್ವಜ್ಞಾನಿ ತಿಳದಾಮ ಬಲ್ಲ ಪುಣ್ಯಾತ್ಮ ಹೌದಲ್ರಿಪ್ಪ ಈ ಕಡೆ ಮುನ್ನೋದ್ ಕಡೆಯಿಂದ ಒಬ್ಬ ಬರ್ತಿರ್ತಾನ ತುಂಬಿದ ಜ್ಞಾನಿನೇ ಅದಾವ ಇವ್ ರೈಬಾಗದಿಂದ ಬರುವಂತ ಅವನ ನೋಡಿ ಸರ್ಕಲ್ ಆಗ ನಿಂತೀಪ ನನಕಿಂತಲೂ ಜ್ಞಾನದಲ್ಲಿ ದೊಡ್ಡಾವಧಾನಪ್ಪ ಅವನು ತಿಳಿದಾವಧಾನ ಅವ್ನು ಹೌದು ಅವನಿಗೆ ನಾ ಮರ್ಯಾದೆ ಕೊಡಬೇಕು ಅಂತ ತಿಳ್ಕೊಂಡು ಹೋಗುವಂತ ದಾರಿ ಬಿಟ್ಟು ದಂಡಿಗೆ ಹೋಗ್ತಿರ್ತಾನ ಅವ್ ಗಟಾರ ದಂಡಿ ಹಿಡಿದ ಹಾದು ಹೋಗ್ತಿರ್ತಾನ ರೋಡ್ ಬಿಟ್ಟ ಹೌದು ಇವ ಚಿಕ್ಕವ ಹುಡುಗಿದ್ರು ಕೂಡ ಒಂದು ಮಾನ್ಯತೆ ಕೊಟ್ಟ ನನಗ ಮರ್ಯಾದೆ ಕೊಟ್ಟಲ್ಲಪ್ಪ ಇವನಿಗೆ ನಾ ಕಿಮ್ಮತ್ ಬರ್ಬೇಕು ಅಚ್ಚಿ ಕಡೆ ದಂಡಿ ಹಿಡ್ದ ಅವ್ನ ಹೌದ್ರಿಪ್ಪ ಹೌದು ಮುನ್ನೋದಿ ಕಡೆಯಿಂದ ಹೋಗುವಂತ ಒಂದೊಂದು ದಾರಿ ರೈಬಾ ಕಡೆಯಿಂದ ಬರುವಂತ ಒಂದೊಂದು ದಾರಿ ನಡುವ ಇದ್ದಿರ್ತಕ್ಕಂತದ್ ಸತ್ಯವಾಗಿರತಕ್ಕಂತ ಒಂದು ದಾರಿ ಹೌದ್ರಿಪಾ ಹೌದ ಇದು ಜನ ಜನರಿಗೆ ಮೂರ ಹಾದಿ ಮೂರ ಹಾದಿ ಹೌದಾ ಸೋಮವಾರ ದಿನ ರೈವಾಗ ಸಂತ್ಯಾಗ ಮರಿ ಪರಿ ಮಾರಿ ಹೊಲಕ್ಕೆ ಎತ್ತ ಹೊಡ್ಕೊಂಡು ಹೊಂಟಿರ್ತಾನ ಕೈಯಾಗ ಹಿಡ್ಕೊಂಡು ಹೌದು ಆತ ಬಾಲ್ ಅಂದ್ರ ನೋಡತಿ ಸಂತೆ ಹೋಗಿ ಬಂದಿನಿ ಒಂದ್ ಕಡತ ಎರಡ ತುಕಡಿ ಆಗಲಿ ಇವತ್ತರ ಬಿಳ್ಬೇಕಾದ್ರ ನಂದರೇ ಬಿಳ್ಬೇಕು ಹೌದು ಅವ ಅನ್ಕೋತ ಬರ್ತಿರ್ತಾನ ಇವ್ ರೈವಾಗ ಸಂತೆ ಹೋಗಿ ಬಂದಾನಪ್ಪ ಇವನ್ ಜೋಡಿ ಬಂದಾನ ನಾ ವಾದ ಮಾಡಿದ್ರೆ ಒಳ್ಳೇದಾಗುದಿಲ್ಲ ತಿಳ್ಕೊಂಡು ಕೈಯಾಗಿನ ಎತ್ತ ಸೈಡ್ ಹೊಡ್ಕೊಂಡು ಹಾ ಸೈಡ್ ಕಾದಿ ಹೋಗ್ತಿರ್ತಾನ ಹಾ ಏನು ತಿಳ್ಕೊತ ಅವನು ಮಿಷಿಮೇಕ್ ಕೈ ಹೇಳ್ತಾನೆ ನೋಡು ಮಗಾ ನನ್ಗೆ ಹೆಂಗ್ ಹಾದಿ ಬಿಟ್ಟೆ ಹೆಂಗ್ ಹಾದಿ ಬಿಟ್ಟು ನೋಡ oğ ಇದ್ರ ಬಂದಿರ ಬ್ಯಾರೆ ಎತ್ತದ ಅಂದ್ರ ಅದ ಬ್ಯಾರೆ ಎತ್ತದ ಬ್ಯಾರೆ ಎತ್ತ ಅಂತನ್ಕೋತ ದಾರಿ ಇಡೆದು ಬರ್ತಾನ ಇವ ದಂಡಿ ಇಡೆದು ಹೋಗತಾನ ಜಾನ ಕೋನರ್ ಗೆ ಎರಡು ಹಾದಿ ಎರಡು ಹಾದಿ ಮತ್ತೆನ ಕ್ವಾನ ಕೋನರ್ ಒಂದೇ ಹಾದಿ ಹಾ ಇದೆ ಅದು ಆ ಕಡೆ ಮೊನೋದಿ ಕಡೆ ಅವನು ಇಬ್ಬರಾಗಿ ಬಂದಾರ ಮತ್ತೆ ಈ ಕಡೆನ ಇವರಿ ಇಬ್ಬರಾಗಿ ಬಂದಾರ ಸೈಕಲ್ ಮೋಟಾರ್ 왔다 ಅತ್ತಾ ಮಿತ್ತ ಮರಕದೈತೆ ಅದು ರೋಡ್ ತುಂಬಾ ಬರುವಾಗ ಇಬ್ಬರು ಕೂಡಿ ಟಕ್ಕರ್ ಆದ್ರಪ್ಪ ಅವಂದರೇ ಹೋಗ್ಬಹುದು ಅವಂದರಿ ಹೋಗ್ಬಹುದು ಹೋಗಬಹುದು ಇದು ಕ್ವಾನ್ಗೆ ಒಂದೇ ಹಾದಿ ಹೌದು ಇವತ್ತಿನ ದಿವ್ಸ ಒಂದ್ ಒಳ್ಳೆ ಮೇಲಿನ ಜೋಡಿ ಜಾನ ಮೇಲೆನ ಜೋಡಿ ಹಳ್ಳರ್ ಮೇಲೆ ಒಂದು ಕುಡ್ಸಿರಿಪಾ ಅಂತಂದ್ರ ಕು ಇವತ್ತ ನಾಮದ ಪಾಲ ನಮ್ ಮಹಾರಾಜ್ರು ಹಿಡ್ಕೊಂಡಾರ ಹ ನೇಮದ ಪಾರ್ಲ ನಮಗೆ ಬಂದದ ಏ ದೈವದವರು ನೀವೆಲ್ಲ ಒಂದು ಸತ್ಯವಾಗಿರ್ತಕ್ಕಂತ ತಕ್ಕಡಿಯನ್ನು ಹಿಡ್ಕೊಂಡು ಕೂತಿರಿ ಕಮ್ಮ ಆದ ಕಡೆ ಕಾಣಿ ಅದ ನಿಮ್ ಕರ್ತವ್ಯ ಅದ ಏನ ನಾಮ ಮೊದಲು ಏನ ಮೊದಲು ಮಹತ್ವದ ವಿಜಯ ಬೆಣ್ಣೆ ಒಳಗಿನ ಕೂದಲ ತಗದಂಗಿರ್ಬೇಕು ಇರ್ಬೇಕಲ್ರಿಪ ನಾಮ ಮೊದಲ ಅತ್ ವಾದ ಮಹಾರಾಜರು ಮಾಡಿದ್ರು ಅಂತಂದ್ರ ಹ ನೇಮ ಮೊದಲ ಇರ್ತದ ಜಗತ್ತಿನಲ್ಲಿ ಮಾನ ಮಾನ ತತ್ವಜ್ಞಾನಿಗಳಾದ್ರು ಎಂತಿಂತ ಶಿವಶರಣರಾದ್ರು ಒಂಬತ್ತು ತಿಂಗಳ ಹೊತ್ತು ಎತ್ತು ತಾಯಿ ತಂದಿ ಜನ್ಮ ಕೊಟ್ಟಾಗ ಹಡದ ತಾಯಿ ಧರಣಿಗೆ ನಮಗೆ ತಂದ ಬಿಟ್ಟಾಗ ಬಿಟ್ಟಾಗ ಇವರ ನಿಮ್ಮಪ್ಪ ಇವರ ನಿಮ್ಮ ಕಾಕಾ ಚಿಗವ್ವ ಚಿಗವ ನಿಮ್ಮ ಬಂಧು ಇವ್ರ ಗುರುಗೋಲ ದೇವ್ರ ನೀ ಹಿಂಗೇ ನಡಿಬೇಕು ಅಂತೇಳಿ ಒಳ್ಳೆ ಸಂಸ್ಕಾರ ದಿನನಿತ್ಯದಲ್ಲಿ ನೇಮ ತಾಯಿ ತಂದಿ ಗುರು ಹಿರಿಯರ ಕಲಿಸಿಕೊಟ್ಟಿರಂದ್ರ ಪರಮಾತ್ಮನ ನಾಮ ಅವನು ಭಯ ಅವಾಗ ಅವ್ನು ಬಾಯಾಗ ಬರ್ತೈತಿ ಅವಾಗ ಅವನು ಮಾತಾ ಆಗ ಅದ ನಡೆನೂ ಇಲ್ಲ ನುಡಿನೂ ಇಲ್ಲ ನಾಮ ನುಡ್ಕೋತ ಕುತ್ರ ಆಗೋದೇನೈತಿ ಚಿತ್ತವಿಲ್ಲದ ಗುಡಿ ಸುತ್ತಿ ದೊಡೆ ಫಲವೇನು ಪಲವೇನು ಎತ್ತ ಗಾನವನು ತಾ ಸುತ್ತಿ ಸುತ್ತಿ ಬಂದಂತೆ ಸರ್ವಜ್ಞ ಸುತ್ತಿ ಸುತ್ತಿ ಬಂದಂತೆ ಸರ್ವಜ್ಞ ಮತ್ತೆ ನಾ ನಡಿವಂತ ಮಾಡ್ಲಿ ಗಾನಗಿಯರ ಮನೆಯಲ್ಲಿ ಗಾನ ಆಡಿಸುವಂತ ಎತ್ತ ದಿನನಿತ್ಯದಲ್ಲಿ ಸಾವಿರ ಹಾಕ್ತದ ಏ ಹಾಕ್ತದಲ್ರಿಪ್ಪ ಕರೆ ಗಾನದಎನ್ನಿ ವಾಸ ಗಾನದಎನ್ನಿ ಸುಖ ಅದಕ್ಕೆ ಸಿಕ್ಕದ ಏನು ಎಲ್ಲ ಎಲ್ಲ ಸಿಕ್ಕಿಲ್ಲ ಹಾ ನಿನ್ನಲ್ಲಿ ಒಳ್ಳೆ ನಡಿ ನಿನ್ನಲ್ಲಿ ಒಳ್ಳೆ ನೇಮ ಇರಲಿಲ್ಲ ಅಂದ್ರ ಹಾ ಕೋಟೆಮ್ಮ ತಾಯಿ ಗುಡಿ ಸಾವಿರ ಸುತ್ತಾಕಿರ ಏನು ಮಾಡೋದೈತೆ ಏನು ಮಾಡದು ಹೋಯ್ಯಾ ಬಾವಾ ಸಾಧ್ಯ ಇಲ್ಲ ಕೈಯಾಗ ಎರಡು ಊದಕಡೆ ಹಿಡ್ಕೊಂಡು ಜಲಕ ಮಾಡಿದ ಮೇಲೆ ಮೇಲತ್ತ ಮನೆಯಾಗ ದೇವರ ಫೋಟೋಗಳಿಗೆ ಬೆಳಗು ಟೈಮ್ ನೀರ್ ಸಾಕು ಆ ಮಗ ಸಾಲಿಗೆ ಹೋದಿಲ್ಲೋ ಅಡಿಗೆ ಆತಿಲ್ಲೋ ಹಂತಿನ ಕೇಳೋದು ಇಂತ ಒಂದು ನೇಮ ನಿಮ್ಮಲ್ಲಿ ಇರ್ಲಿಲ್ಲ ಅಂತಂದ್ರೆ ಫೋಟೋಕ್ ನೀವು ಸಾವಿರ ಸರ ಬೆಳಗಿದ್ರಿ ಏನಾಗೋದು ನಮ್ಮ ನುಡಿದ್ರಿ ಏನಾಗುದು ಮೊದಲ ಮನುಷ್ಯನಲ್ಲಿ ನಿತ್ಯ ನೇಮಗಳಿರ್ಬೇಕು ಏನ್ ನೇಮ್ ಬೇಕಲ್ರಿಪ್ಪ ಮೊದಲ ಪರಮಾತ್ಮ ಹೇಳಿದಂತ ಗುರು ಹೇಳಿದಂತ ತಾಯಿ ತಂದಿ ಹೇಳಿದಂತ ಅನ್ನಗಳು ಹೇಳಿದಂತ ಇಂಥ ಗುರು ಹಿರಿಯರು ಹೇಳಿರ್ತಕ್ಕಂಥ ನೇಮದೊಳಗ ಇದ್ದ ಅಂತಂದ್ರ ನಾಮದ ಬಲ ನಮ್ಮ ಕೊಲೆ ಮೇಲೆ ಅವ್ನ ನೇಮದಿಂದ ನಡೆದ್ರ ಅವನೇ ಹೌದು ಒಂದು ಮಾತ ಏನ್ರಿ ತಮ್ಮ ಮುಂದೆ ಹೇಳ್ತೀನಿ ನಾಮ ಅಂತ ಒಂದ ಆ ಶಕ್ತಿ ಏನಿರ್ತದ ಏನು ರೀಪ್ಪ ನೇಮದಿಂದ ನಡೆಯುವುದರಿಂದ ಏನಾಗ್ತದ ಏನಾಗ್ತದ್ರಿಪ್ಪ ಅದು ಬರೀ ಹತ್ತು ಹದಿನೈದು ವರ್ಷದೊಳಗ ಹಾಂ ಮೆಕ್ಕಲು ಊರು ಇಟ್ಟು ಬದಲಾವಣೆ ಆಗ್ಯದ ಏ ಬದಲಾವಣೆ ಆಗೈತಲ್ಲ ರೀಪ್ಪ ಎರಡು ಸಾವಿರದ ಎಂಟರಾಗ ಹಾಂ ಸಂಘೋಗ್ಯವರು ನಾವು ಇದೇ ಕಾರ್ಯಕ್ರಮ ಇದೇ ಗುಡಿ ಒಳಗೆ ಇದೇ ಜಾತ್ರೆ ಒಳಗೆ ಮಾಡಿ ಹೋಗಿದ್ದೀವಿ ಹೌದು ಎಕಡೆ ನೆಂದ್ರೆ ಹರಿತೈತಿ ಎಲ್ಲಾ ಕಡೆ ಮಡ್ಡಿನೇ ಇತ್ತು ಏ ಮಾಡಿದಲ್ರಿಪ್ಪ ಆಗ ಈ ಕಡೆ ರಾಯ್ಬಾಗ ಬಿಟ್ಟಪ್ಪ ಅಂತಂದ್ರೆ ಮೆಕ್ಕಲಿ ಇದು ಮೆಕ್ಕಲಿ ಊರು ಒಂದೇ ಹೌದು ಎಲ್ಲಿದು ಬಿಟ್ಟು ಅಂತಂದ್ರೆ ಕೋಳಿ ಕಣ ಅಂತ ಹೇಳಿ ಒಂದಿತ್ತು ಮುಂದ ಅಲ್ಲೇ ಸ್ನೀರ್ ಕುಡಿದು ಒಂದು ಬಸ್ ಯಾವಾಗ ನಿಲ್ತಿತ್ತ ಅಲ್ಲಿ ಹೌದು ಅಂತ ಒಂದು ಪ್ರದೇಶ ನಂದನ ಮನ ಆಗ್ಯದ ಈಗ ಹೌದು ಅಂತ ಒಂದು ಪ್ರದೇಶ ನಂದನ ಮನ ಆಗ್ಯದ ಈಗ ನಂದನ ಮನ ಆಗ್ಯದ ಮಗಲಕ್ಕ ಬಾಗ್ಯದಲ್ರಿ ಒಂದು ಊರು ಒಳಗ ಸಂಸಾರವನ್ನ ತ್ಯಾಗ ಮಾಡಿ ನನಗೆ ಹೆಂಡ್ರ ಬೇಡ ಮಕ್ಕಳ ಬೇಡ ಪರಮಾತ್ಮನ ಗುಣಗಾನವನ್ನು ಮಾಡಿ ಅವನ ನಾಮವನ್ನ ನುಡಿದು ಅವನ ನಾಮದಿಂದ ನಾನು ಮೋಕ್ಷಕ್ಕೆ ಹೋಗಬೇಕ ತಿಳ್ಕೊಂಡು ತಿಳ್ಕೊಂಡು ಇಂಥ ಬಿಳಿ ಅರ್ವಿಗಳನ್ನ ಬಿಟ್ಟು ಕ್ಯಾಮಿ ಅರ್ವಿಯನ್ನ ತೊಟ್ಟು ಊರಾಗ ಯಾರ ಹಂಗ ನನಗ ಬ್ಯಾಡ ತಿಳ್ಕೊಂಡು ಊರು ಬಿಟ್ಟು ಎರಡು ಕಿಲೋಮೀಟರ್ ಮೇಲತ್ತ ಏನಿತ್ತು ಅದ್ ಕೇಳಿದ್ರ ಏನ್ರಿಪ್ಪ ಗೋರ್ಮೆಂಟ್ ಗೌಟನ್ ಜಾಗ ಇತ್ತು ಅಂತ ಗೌಟನ್ ಜಾಗದಾಗ ಹೋಗಿ ಒಂದ್ ಆಶ್ರಮ ಹಾಕೊಂಡು ಇವ್ ಸನ್ಯಾಸಿಯಾಗಿ ಪರಮಾತ್ಮನ ನಾಮ ನೋಡ್ಕೋತ ಕುತ್ ಬಿಟ್ಟ ನಾಮ ನೋಡಇ ಹಾ ನಾಮ ನೋಡ್ಕೋತ ಇವ್ ಕೂತ್ ಬಿಟ್ಟ ಐದು ವರ್ಷ ಕನ್ಕ ಇಲೆಕ್ಷನ್ ಬತ್ತು ಅವ್ರ ಏನ್ ಮಾಡಿದ್ರು ಮ್ಯಾಗಿಂದ ಗೌಟನ್ ಜಾಗ ಎಲ್ಲ ಊರಿಗೆ ಪ್ಲಾಟ್ ಮಾಡಿ ಬಿಡ್ತಿನ ಮಾತು ಕೊಟ್ರು ಹೌದು ಆ ಸನ್ಯಾಸಿ ಆಶ್ರಮದ ಸುತ್ತಮುತ್ತ ಎಲ್ಲ ಪ್ಲಾಟ್ ತಯಾರಾಗಿ ಬಿಟ್ಟು ಹೌದ್ರಿಪ್ಪ ಹೌದು ಈ ಸನ್ಯಾಸಿ ಆಶ್ರಮದ ಇದ್ರಗಿ ವೇಷ ಹೆಣ್ಮಗಳದ್ದು ಒಂದು ಪ್ಲಾಟ್ ಬತ್ತು ಆ ಹಾ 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 ಸುದ್ದ ಹಿಡಿತ್ಲಾ ಮತ್ತೇನು ಆಶ್ರಮದ ಇದ್ರಿಗೆ ಇದ್ರಗೆ ಆ ಜನತಾ ಒಂದು ಮನೆ ಬತ್ತು ಹೌದು ಮನೆ ಹಾಕೊಂಡು ಹೆಣ್ಮಗಳ ದಿನನಿತ್ಯದಲ್ಲಿ ಆಕಿದ ಕಾಯಕ ಹೌದು ಆಕಿದ ಇರ್ದಲ್ರಿಪ್ಪ ಅದರಿಂದ ಅವರು ಹೊಟ್ಟೆ ತುಂಬುದು ಹೌದು ತಾವೆಲ್ಲಾರು ತತ್ವಜ್ಞಾನಿಗಳಿದ್ರಿ ಒಡ್ದ ಹೇಳುದ್ರಲ್ಲಿ ಅವಶ್ಯಕತೆ ಇರಂಗಿಲ್ಲ ರೀಪ್ಪ ಇವನ್ ನಾಮ ನುಡಿಯುತ್ತ ದಿನನಿತ್ಯದಲ್ಲಿ ಪರಮಾತ್ಮನ ನಾಮದೊಳಗಿರಾವ ಹಾಂ ಆ ಹೆಣ್ಮಗಳು ದಿನನಿತ್ಯದಲ್ಲಿ ತನ್ನ ಶರೀರವನ್ನು ಮಾರುಕೊಂಡು ಶರೀರವನ್ನು ಮುಡಪಾಗಿಟ್ಟುಕೊಂಡು ರೊಕ್ಕ ಮಾಡುವಂತ ವೇಷ್ಯ ಹೆಣ್ಮೀಪದೊಳಗ ಹೆಣ್ಮಂತೀಪ ನಾ ಇವರು ಪುಣ್ಯಾತ್ಮರು ಪುಣ್ಯಾತ್ಮರು ಇಂತ ಒಂದು ಮಾತ್ಮರ ಆಶ್ರಮದಿದ್ರಿಗಿರಿ ನನಗೆ ಜನತಾ ಪ್ಲಾಟ್ ಬಂದದ ಹೌದು ಇಂಥವರು ಪುಣ್ಯಾತ್ಮರಿಗೆ ನನ್ನಿಂದ ದೋಷ ತಟ್ಟಬಾರದು ಏ ಭಗವಂತ ನನ್ನ ಪಾಪ ನನ್ನಲ್ಲೇ ಇರ್ಲಿ ನನ್ನ ಪಾಪ ನನ್ನಲ್ಲೇ ಇರ್ಲಿ ನಾ ಮಾಡಿರ್ತಕ್ಕಂಥ ನೇಮ ನಾ ಮಾಡಿರ್ತಕ್ಕಂಥ ಕಾಯಕದ ನನಗೆ ತಟ್ಟಲಿ ಅದು ಮಾತ್ಮರಿಗೆ ತಟ್ಟಬಾರ್ದು ಅಂತ ದಿನನಿತ್ಯದಲ್ಲಿ ಮಾದೇವನಲ್ಲಿ ಸ್ಮರಣೆ ಮಾಡ್ಕೊತಿದ್ಲು ನನ್ನ ಮಗಳು ಪರಮಾತ್ಮನಿಗೆ ಬೇಡಿಕೊಂಡು ತನ್ನ ಶರೀರದ ಇನ್ನೊಬ್ಬರಿಗೆ ಆ ಶರೀರ ಹಾ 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 ಇನ್ನು ನಾಮ ನುಡಿಯುವಂತ ಸ್ವಾಮಿ ಏನ್ ಮಾಡ್ತಿದ್ದ ಆ ಹೆಣ್ಮ ದಿವ್ಸ ಮಂದಿ ಬರ್ತಾರ ಒಬ್ಬ ವ್ಯಕ್ತಿ ಕಾಲಾನ ಹೊರಗ ಕಾಲದ ಹೊಸಲಾ ದಾಟಿ ಏನು ಹೋದಂದ್ರ ಒಂದ್ ಹುಂಚಿ ಕಪ್ಪದಟ್ಟು ಹಲ್ಲ ತಂದು ಒಂದ್ ಗಡಿಗೆ ಒಗಿತಿದ್ದು ಇವ ನಾಮ ನುಡಿಯುವಂತವ ಒಂದ್ ಹಲ್ಲ ತಂದು ಒಂದ್ ರಂಜನಿಗೆ ಹೋಗ ದಿನನಿತ್ಯದಲ್ಲಿ ಹಲ್ಲವನ್ನು ಒಗೋಗದು ಒಗದು ಒಗೋಗದ ಐದು ಹಂಡೆ ತುಂಬಿಸಿಟ್ಟ ಹಲ್ಲ ಇವ ಹೆಂಗ್ಯಾಂಗ ನಾಮ ನುಡಿಯುತ್ತಾ ಒಗೆತ್ತಿದ್ದೋ ಅದನ್ನೆಲ್ಲ ಕಾಯಕ ನೋಡ್ತಿದ್ದು ಹಂಗ ಕರ್ಮ ಅನ್ನುವಂತಹ ಐದು ಹಂಡೆ ತುಂಬಿನಿತ್ತು ಕರ್ಮ ಕರ್ಮ್ ಐದು ಹಂಡೆ ತುಂಬಿನಿತ್ತು ಪಾಪಿಗೇಡಿ ಹೆಣ್ಣು ಮಗಳು ತನ್ನ ಶರೀರವನ್ನು ಮಾರುಕೊಂಡು ಜೀವನ ಮಾಡುವಂತವಳು ದಿನನಿತ್ಯದಲ್ಲಿ ಪರಮಾತ್ಮನಿಗೆ ನಾನು ಶರೀರ ಮಾರಿಕೊಂಡು ಜೀವನ ಮಾಡುವಂತ ಅವರಿಗೆ ತಟ್ಟಬಾರದು ನಡೆದಿನಿ ನನಗೆ ಬರಬೇಕು ತಿಳ್ಕೊಂಡು ಪರಮಾತ್ಮಲ್ಲಿ ಬೇಡಿಕೊಂಡು ತನ್ನ ಜೀವನವನ್ನು ಸಾಗಿಸುವಂತ ಹೆಣ್ಣ ಮಗಳಿಗೆ ಇಬ್ಬರು ಒಂದೇ ಒಂದು ದ ಇಬ್ಬರಿಗೂ ಏಕ ಕಾಲಕ್ಕೆ ಮರಣ ಅಂತೆ ಬಂತು ಹೌದಲ್ರಿಪ್ಪ ಹೌದು ಸಾಯುಕಾಲ ಕಾಲಕ್ಕ ಬತ್ತು ಈ ಸನ್ಯಾಸಿನ ಒಯ್ಯಾಕ ಯಮದೂತ್ರ ಬಂದ್ರು ವೇಷ್ಯ ಹೆಣ್ಣು ಮಗಳ ಹಾ ಶೂದೂತ್ರ ಬಂದ್ರು ನೋಡಪ್ಪ ಹೆಣ್ಮಗಳ ಅಂತಲ್ಲ ಯಪ್ಪಾ ಯಪ್ಪ ನಾನು ಪಾಪಿಗೆಡಿ ಹೆಣ್ಣು ಮಗಳ ನನ್ನ ಒಯ್ಯಾಕ ಕೋಣಿನ ಮೇಲೆ ಇದ್ದಿರ್ತಕ್ಕಂತ ಯಮರಾಜನ ಕೈಯಾಗಿ ನಾಲ್ಗಳು ಬರ್ಬೇಕು ಹೌದಾ ನೀವು ದಾರಿ ತಪ್ಪಿ ಬಂದಿರಪ್ಪ ನನ್ನ ಮನೆ ಅಲ್ಲ ಇದು ಅವರ ಮನೆ ಅಲ್ಲ ನಿಮ್ಮ ಮನೆ ಅಲ್ಲಿ ಐತಿ ನೋಡ ಮಾಡಿ ತೋರಿಸ್ತಾಳ ನಾವು ದಾರಿ ತಪ್ಪಿಲ್ಲ ಸರಿಯಾದ ದಾರಿ ಒಳಗೆ ಬಂದಿವಾರಿನ ನಾವು ಯಮರಾಜ ಹೇಳಿ ಕಲ್ಸಾನ ಇದೇ ಮನೆಗೆ ಹೋಗು ಇದೇ ಹೆಣ್ಮ ಪ್ರಾಣ ಹೌದು ನಡಿ ನಡಿಯವ ಹೋಗು ನಂದ್ರು ಇನ್ನ ಸನ್ಯಾಸಿ ಪ್ರಾಣವನ್ನು ಒಯ್ಯಾಕ ಯಮದೂತ್ರ ಬಂದ್ರು ಬಂದ್ರು ಹೌದು ಏ ಇಲ್ಲ್ಯಾಕ್ರು ನಿಮ್ಮ ಜಾಗ ಅಲ್ಲಿ ಐತಿ ನೋಡೋಣ ನಾವು ಅಲ್ಲಿ ಕಾಯ್ತೋಳ ಅಲ್ಲಿ ಕಾರ್ ಗಾಡಿ ಐತಲಿ ನನಗೆ ಶಿವದೂತ್ರ ಬರಬೇಕು ಹಾಂ ನನಗೆ ಶಿವದೂತ್ರ ಬರಬೇಕು ಹಾಂ ಅದೆಲ್ಲ ಗೊತ್ತಿಲ್ಲಪ್ಪ ಹಾಂ ನಮ್ಮ ಮಲ್ಲ ಕೇಳ್ಯಾನ್ ನಡೆ ಅಂದರು ಹೌದು ಸನ್ಯಾಸಿ ಪ್ರಾಣ ಯಮದೈತ್ರ ಹೋದರು ವೇಶ್ಯ ಹೆಣ್ಮಗಳ ಪ್ರಾಣ ಶಿವದೂತ್ರ ಹೋದರು ಹೌದು ದಾರಿ ಒಳಗೆ ಹಾಂ ನಡೀತಿದು ಹಾಂ ಹಾಂ ಯಾಕೆ ಹಿಂಗೆ ನಡ್ದದ ಅಂತೇಳಿ ಪರಮಾತ್ಮನಿಗೆ ಮತ್ತು ಯಮರಾಜನಿಗೆ ಕರೆಸಿದ್ರು ಹೌದು ಆ ಟೈಮ್ ಒಳಗೆ ಪರಮಾತ್ಮ ಹೇಳ್ತಾನೆ ನನ್ನ ನಾಮ ನೀ ಕರೆ ಅದ ಯಾವಾಗ ವೇಶ್ಯನ ಹೆಣ್ಮ ಬಂದ ನಿನ್ನ ಆಶ್ರಮದ ಎದುರಿಗೆ ಮೆಟ್ ಹಾಕಿದ್ರು ನಾಮ ಅನ್ನುವಂತಹ ಹೆಣ್ಮಗಳ ಸ್ಮರಣೆಯಲ್ಲಿ ಕಾಲ ಕಳೆದಿ ದಿನನಿತ್ಯದಲ್ಲಿ ಹಲ್ಲ ಹೋಗದ ಹಂಡೆ ತುಂಬಿದೆ ಕರ್ಮದ ಬಾರಿ ಹೆಚ್ಚಾಗಿದೆ ಏನದ ದಾರಿ ಹಿಡಿದು ಹೋಗುವ ಅಂತ ಹೇಳಿದ ಪರಮಾತ್ಮ ಹೌದು ಹೆಣ್ಣ ಮಗಳಿಗೆ ಹೇಳ್ತಾನ ಪರಮಾತ್ಮ ಯವಾ ಯವಾ ಹಲೋ ದಿನನಿತ್ಯದಲ್ಲಿ ನಿನ್ನ ನಿಯಮದೊಳಗೆ ನೀನ್ ನಡೆದು ನಿನ್ನ ಶರೀರವನ್ನು ಮಾರ್ಕೊಂಡು ನಿನ್ನ ಜೀವನ ನಿತ್ಯದಲ್ಲಿ ನೀ ಕಾಲ ಕೂಡ ಮಾಡಿದ್ಯದಲ್ಲಿ ನೀರು ಸೆರಗಡ್ಡಿ ಬೇಡ ನನಗೆ ಏನು ಶಿಕ್ಷೆ ಕೊಡ್ತಿ ಕೊಡು ಅಂತವ್ರಿಗೆ ಕೊಡಬೇಡತ್ತ ನೀ ಬೇಡ್ತಿದ್ದಿಲ್ಲ ಆ ಒಂದು ಪುಣ್ಯದ ಬಲ ಹೆಚ್ಚಾಯ್ತು ನೀ ನೇಮದಿಂದ ನಡೆದಿದ್ದೀನ ನನ್ನ ಸ್ಥಾನಕ್ಕೆ ನಡೆಯುತ್ತ ಕೈಲಾಸ ಕರ್ಕೊಂಡು ಹೋದ್ ಹೌದ್ ಹೌದ್ ನಾಮ ನೇಮ ಎದರಲ್ಲಿ ಎಟ್ಟ ಶಕ್ತಿ ಅದ ಇದು ಸತ್ಯದ ತಕ್ಕಡಿ ನಿಮ್ಮ ಕೈ ಒಳಗದ ತೂಕ ಮಾಡುವುದು ನಿಮ್ಮ ಕರ್ತವ್ಯದ ನಾವ್ ಇಬ್ರು ವಕೀಲರ ವಾದ ಮಾಡೋರ ಇನ್ನು ತೀರ್ಪು ಐದು ನುಡಿ ಕ್ಯಾಲಿ ಹಾಡಿ ಸರ್ಜೋಡಿ ಕಲಾವಂತ ಚಾನ್ಸ್ ಹೋಗ್ತದ ಮುಂದಿನ ಪಾದಕ ಸತ್ಯ ಧರ್ಮರ ಸಿದ್ಧರ ಚರಿತ್ರೆ ಸಾಂಗವಾಗಿ ನನಗೆ ಎಟ್ಟ ಗುರು ಬುದ್ಧಿ ಕೊಟ್ಟಾನ ಅಟ್ ತಮ್ಮ ಮುಂದೆ ಪ್ರತಿಪಾದನೆ ಮಾಡ್ತೀನಿ ಅನ್ನುವಂತ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳು 하우도 하우드립 하우도